ಎಷ್ಟು ಜನ ಮರೆ ನೀವು?
ಶುರುವಾಯ್ತು.
ಸರ ಬರ್ಲಿಕ್ಕಿಲ್ಲ, ಸರ ಬಂದ್ರು ನಾವಿಂದ ಬರ್ಬೇಕು.
ಆಯ್ತಾಯ್ತು.
ಕೈ ಮುಗಿದು.
ಎಷ್ಟು ಬೇಕಾದ್ರೂ ಇಡು.
ಇನ್ನೊಂದು ಸ್ವಲ್ಪ ಹಾಕಿ ದೇವ್ರ ಹೆಸರು ಮಾಡ್ಕೊಳ್ಳಿ.
ಚೊಲ್ತದೆ.
ಇದು ದೇವರಿಗೆ ಭಕ್ತಿಪೂರ್ವಕವಾಗಿ ಎಲ್ಲ ಸಮರ್ಪಣೆ ಮಾಡಬೇಕು.
ಆಯ್ತು ಮಾವ.
ನಾವಿಂದ ಬರ್ಬೇಕು.
ಆಯ್ತಾಯ್ತು.
ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ.
ಆಯ್ತು.
ಪಾಮರೆ ಮಗ ಪಾಮರೆ ಮಗ ಸ ಪಾಮರೆ ಮಗ ಸ ನಿಸರಿ ದ ನಿ ಸ.
ನಿಂತ್ಕೊಳ್ಳ.
ಕಟ್ಲಿಕ್ಕೆ ಅಂತಿಲ್ವಾ?
ಕೊಚ್ಚುಕ್ ನನ್ ಮ್ಯಾಲೆ ಇತ್ತು ಬಾ.
ಎಲ್ಲ ಮಾರ್ರೆ, ನಂಜುಕೊಳ್ಳಿಕ್ಕೆ ಅಂತಿಲ್ವಾ ಕೇಳು.
ಎಂತ ಇಲ್ಲ ಅಣ್ಣ, ಇದು ಮಾತ್ರ ಕೊಟ್ಟದ್ದು ಅಷ್ಟೇ.
ಬರ್ತೇನೆ ಆಯ್ತಾ?
ಆಯ್ತು.
ವ್ಯವಸ್ಥೆ ಸರಿಯಾಗಬೇಕು.
ಪಾಮರೆ ಮಗ ಸ ಪಾಮರೆ ಮಗ ಸ ಪಾಮರೆ ಮಗ ಸ ನಿಸರಿ ದ ನಿ ಸ ನಿಸರಿ ದ ನಿ ಸ.
ಇದು ಈ ಜೊಕ್ನಿಗೂ ಇಡ್ಲಿಕ್ಕೆ ಉಂಟಾ?
ಜಗ್ನಿಗೆ ಇಡ್ಲಿಲ್ವಾ?
ನಾ ಇಡ್ಲಿಲ್ಲ.
ಎಷ್ಟು ಜನ ಮಾರ್ರೆ ನೀವು? ಜಗ್ನಿಗೆ
ಓ ಮಾರ್ರೆ, ಜೊಕ್ನಿಗಲ್ವಾ? ದೇವರಿಗೆ ಇಟ್ಟಿತ್ತಂತೆ, ಇನ್ ಜೊಕ್ನಿಗೆ ಇಡುವುದು ಯಾವ ಲೆಕ್ಕ? ಇಡುವ.
ಜಗ್ನಿಗೆ ವ್ಯವಸ್ಥೆ.
ಎಂತ ಮಾಡ್ತೀವ?
ಪಾಮರೆ
ಒಳ್ಳೇದುಂಟು. ಜಗ್ನಿಗೆ ಸಂತೋಷ ಆಗ್ತದೆ ಇಲ್ಲ ಮಾಡಿಲ್ಲ.
ಆಯ್ತು, ಇದು ಆಯ್ತು. ಏ ಸುಳ್ಳಲ್ಲ, ಈ ಜೊಕ್ಕಣಿ ಅಂತ ಹೇಳಿದ್ರೆ ಎಂತ?
ಹಾ. ಜಗಣಿ ಅಂದ್ರೆ ಗೊತ್ತಿಲ್ವಾ?
ನೋಡಿ, ಜೊಕ್ಕಣಿ ಉಪದ್ರ ಶುರುವಾಯ್ತು.
ಸರ ಬರ್ಲಿಕ್ಕಿಲ್ಲ, ಸರ ಬಂದ್ರು ಹೋಯ್ತು.
ಹ್ಮ್.
ಜಗಣಿ ಅಂತ ಹೇಳಿದ್ರೆ ಬಿಳಿ ಸೀರೆ ಉಟ್ಟಿರ್ತದೆ.
ನೀ ಹಿಂದ್ ಬನ್ನಿ, ಸರಿ ಆಗ್ತದೆ.
ಜಗಣಿ ಅಂತ ಹೇಳಿದ್ರೆ ಬಿಳಿ ಸೀರೆ, ಕಪ್ಪು ಕೂದಲಿರ್ತದೆ, ಅದೆಲ್ಲ ಮಾರ್ರೆ.
ಹಾ, ಬಿಳಿ ಸೀರೆ, ಕೆಂಪು ಪೇಟ.
ಎದುರಿದ್ರೆ
ಹೆದರಿದ್ರು ಹೋಯ್ತು.
ಮತ್ತೆ ಇಂತಿಂತ ಕಣ್ಣು ನಮ್ಮನ್ನ ನೋಡಿ ಹೀಗೆ ನೋಡುತ್ತದೆ. ಎದುರಿದ್ರೆ ಹೌದು.
ಹೆದರಿದ್ರು ಹೋಯ್ತು.
ಮತ್ತೆ ಎಲಡಿಕೆ ಕೇಳ್ತದೆ. ನಾವು ಎಲಡಿಕೆ ಹೀಗೆ ಮಾಡಿ ಕೊಡುವಾಗ ಅದ್ರ ಕೈ ಹೊಟ್ಟೆ ಕೆಕ್ಕಲಿಗೆ ಬಗ್ಗಿದ್ರೆ ಬಗ್ಗಿದ್ರು ಆಯ್ತು, ಅಲಕ್ಕೆ ಹೋಯ್ತು.
ಬಗ್ಗಿದ್ರೆ
ಅದು ನರನಾಡಿಯನ್ನು ಬಿಗಿ ಹಿಡಿದುಕೊಂಡು ನಮ್ಮನ್ನು ನೋಡಿ ಹೆದರ್ಬೇಡ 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 ಹೇಳ್ತದೆ. ಈಗ ನಾವು ಹೇಳಿದ್ರೆ ಮತ್ತೆ ಕೇಳುದು ಬೇಡ ಹಾಗೆ ಹೋದಾಗ
ಮೂವಳ ನೊಣ ಬರ್ತದೆ.
ನಿಮ್ಮ ತೀರ್ಲಿಕ್ಕೆ ನಾ ಜುಗಳಿ ಬಂದಂತ ತಿಳ್ಕೊಂಡಲ್ಲ ಮಾರ್ರೆ.
ಜೊಕ್ಣಿ ಇಲ್ಲ, ಎಂತ ಇಲ್ಲ ಹಣ ಇದು.
ಸ ಪಾಮರೆ ಮಗ ಸ ಪಾಮರೆ ಮಗ ಸ ನಿಸರಿ ದ ನಿ ಸ ನಿಸರಿ ದ ನಿ ಸ.